ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ದೆಹಲಿಯಲ್ಲಿ ನಿನ್ನೆ ವಾತ್ಸಲ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆಗೆ ಚಾಲನೆ ನೀಡಿದ ಕಾರ್ಯಕ್ರಮವನ್ನು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಹುಬ್ಬಳ್ಳಿಯಲ್ಲಿ ಬ್ಯಾಂಕ್ ಅಧಿಕಾರಿಗಳು, ಪೋಷಕರು ಮತ್ತು ಮಕ್ಕಳು ಸೇರಿದಂತೆ ಮತ್ತಿತರರು ಕಾರ್ಯಕ್ರಮ ವೀಕ್ಷಿಸಿದರು. ದೂರದರ್ಶನದೊಂದಿಗೆ ಪೋಷಕರಾದ ಶಿವಾನಂದ್, ವಾತ್ಸಲ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆ ಮಕ್ಕಳ ಭವಿಷ್ಯಕ್ಕೆ ನೆರವಾಗಲಿದ್ದು, ಮಕ್ಕಳ ಶಿಕ್ಷಣ ಹಾಗೂ ಭವಿಷ್ಯ ರೂಪಿಸಲು ಸಹಕಾರಿಯಾಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಪಬ್ಲಿಕ್ ಸೆಕ್ಟರ್ ಅಲ್ಲಿ ನಾ ಈಗ NPS ನನಗಿದೆ, ಹಾಗೆ ನನ್ನ ಮಕ್ಕಳಿಗೂ ಇದು ತಂದಿರೋದು ಚಲೋ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಧನ್ಯವಾದ ಹೇಳ್ತೀನಿ. ಹಾಗೆ ಸಣ್ಣ ಮಕ್ಕಳಿಗೆ ಇನ್ನೊಂದ್ ಸ್ವಲ್ಪ ಅದನ್ನ ಪೆನ್ಷನ್ ಫಂಡ್ ಅಲ್ಲಿ ಅವ್ರಿಗೆ ಇದು ಮಾಡ್ಲಿ ಅಂತ ನಾ ಕೇಳ್ಕೊತೀನಿ.
ಮತ್ತೋರ್ವ ಪೋಷಕ ಅಣ್ಣಯ್ಯ ಗೌಡರ್, ಆರ್ಥಿಕವಾಗಿ ಹಿಂದುಳಿದ ಕುಟುಂಬದ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಯೋಜನೆ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಸರ್ಕಾರಿ ಹಾಗೂ ನಾನು ಎಲ್ಲ ಒಂದು ಪಾಲಕರ ಪೇರೆಂಟ್ಸಿಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ಈ ಒಂದು ಮಕ್ಕಳಿಗಾದಂತ NPS scheme ಅನ್ನು ವಾತ್ಸಲ್ಯವನ್ನ ಅಕೌಂಟ್ ಅಲ್ಲಿ ಆಸ್ ಎ ಇನ್ವೆಸ್ಟ್ಮೆಂಟ್ ಅಂತ ಫಾರ್ their future ಬೆಟರ್ಮೆಂಟ್ಗೆ ಮಾಡಿಕೊಳ್ಳೋದೊಂದು ಉತ್ತಮ ಅಂತ.
ಕೆನರಾ ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕ ವಿಜಯ್ ಕುಮಾರ್, ದೇಶದ ಯಾವುದೇ ನಾಗರಿಕರು ತಮ್ಮ ಮಕ್ಕಳ ಹೆಸರಿನಲ್ಲಿ ಯೋಜನಾ ಖಾತೆಯನ್ನು ತೆರೆಯಬಹುದಾಗಿದ್ದು, ಮಕ್ಕಳ ಭವಿಷ್ಯಕ್ಕೆ ಹಣಕಾಸಿನ ಭದ್ರತೆ ಒದಗಿಸಲು ಹಾಗೂ ಉನ್ನತ ಶಿಕ್ಷಣಕ್ಕೆ ಹಣ ಕೂಡಿಸಲು ಅನುಕೂಲವಾಗಲಿದೆ ಎಂದು ಹೇಳಿದರು.
ಕೆಪಾಸಿಟಿ ಇಲ್ಲ. ಈ ಪ್ರೋಗ್ರಾಮ್ ನಾವು ಈ ತರ ಇನಾಗ್ರೇಷನ್ ಮಾಡಿದೀವಿ. ಒಂದು ಬ್ಯಾಂಗ್ಳೂರು ಮತ್ತೆ ಮೈಸೂರು, ನಮ್ಮ ಎಂಟೈರ್ ನಾರ್ತ್ ಕರ್ನಾಟಕ, ನಮ್ಮ ಹುಬ್ಬಳ್ಳಿ ಕೆನರಾ ಬ್ಯಾಂಕ್ ಸರ್ಕಲ್ ಆಫೀಸ್. ಈ ಪ್ರೋಗ್ರಾಮ್ಗೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗಳು, ನಮ್ಮ ಸ್ಟಾಫು, ಲೀಡ್ ಬ್ಯಾಂಕ್ ಅವರು, ನಬಾರ್ಡ್ ಅವರು, ಇವರೆಲ್ಲರೂ ಪ್ರಯಾಸವಾಗಿ ನಿಮ್ಮೆಲ್ಲರಿಗೂ ಇನ್ಫಾರ್ಮೇಶನ್ ಕೊಟ್ಟು ನಿಮಗೆ ಎಲ್ಲ ಇನ್ವೈಟ್ ಮಾಡಿದರು.
ಜಿಲ್ಲಾ ಮಾರ್ಗದರ್ಶಿ ಪ್ರಭುದೇವ್, ವಾತ್ಸಲ್ಯ ಪಿಂಚಣಿ ಖಾತೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ಮಕ್ಕಳ ಭವಿಷ್ಯಕ್ಕಾಗಿ ಹಣ ಉಳಿತಾಯ ಮಾಡಲು, ಮಕ್ಕಳಲ್ಲಿ ಉಳಿತಾಯ ಮತ್ತು ಹೂಡಿಕೆ ಪ್ರವೃತ್ತಿ ಬೆಳೆಸಲು ಸಹಾಯವಾಗಲಿದೆ ಎಂದು ಹೇಳಿದರು.
ಜೀವಮಾನದಲ್ಲಿ ಒಂದು ಆರ್ಥಿಕ ಭದ್ರತೆ, ಪೆನ್ಷನ್ ಆರ್ಥಿಕ ಭದ್ರತೆ ಏನಂತ ಹೇಳಿದ್ರೆ ಗೌರ್ಮೆಂಟ್ ನೌಕರರಿಗೆ ಮಾತ್ರ ಆರ್ಥಿಕ ಭದ್ರತೆ ಅನ್ನೋದನ್ನ ಇದನ್ನು ಇವತ್ತು ಭಾರತ ಸರ್ಕಾರ ಇವತ್ತೊಂದು ಹೊಸ ರೀತಿಯ ವಾತ್ಸಲ್ಯ ಅಂತ ಶುರು ಮಾಡಿದ್ದಾರೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾವು ಒಟ್ಟಾರೆ 26 ಮಕ್ಕಳಿಗೆ ನಾವು ಒಂದು ಪ್ರಾನ್ ಕಾರ್ಡ್ ಅಂತ ಅಂದ್ರೆ NPA ವಾತ್ಸಲ್ಯದ ಒಂದು ದಿನವಾಗಿ ಇವತ್ತು ನಾವು ಹಮ್ಮಿಕೊಂಡು ಅವರಿಗೆಲ್ಲರಿಗೂ ವಿತರಣೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಶಾಖೆಗಳಲ್ಲೂ ಹೆಚ್ಚು ಹೆಚ್ಚಾಗಿ ಮಾಡುವಂತ ವ್ಯವಸ್ಥೆ ಕೂಡ ನಾವು ಮಾಡ್ಕೊಡ್ತೀವಿ.
ಮೈಸೂರಿನಲ್ಲಿ ವಾತ್ಸಲ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆ ಚಾಲನೆಯ ಕಾರ್ಯಕ್ರಮವನ್ನು ಕೆನರಾ ಬ್ಯಾಂಕ್ನ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ವೀಕ್ಷಿಸಿದರು.
It is no longer so. Thus, for that ought to be ideally made.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಕೀರ್ತನ, ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಯೋಜನೆ ಮುಖ್ಯ ಪಾತ್ರ ವಹಿಸುತ್ತದೆ. ವಾರ್ಷಿಕವಾಗಿ ಕನಿಷ್ಠ 1,000 ಉಳಿತಾಯ ಮಾಡುವುದರಿಂದ ಉನ್ನತ ಶಿಕ್ಷಣ ಮಾಡಲು ಸಹಾಯವಾಗಲಿದೆ ಎಂದು ಹೇಳಿದರು.
ಆಗುತ್ತೆ. ಮತ್ತು ನಾವು ಅಂದರೆ ಏನಾರ ತಿಂದು ವೇಸ್ಟ್ ಮಾಡೋ ಬದಲು ಅದನ್ನು ಸೇವ್ ಮಾಡಿದ್ರೆ ನಮ್ಮ ಫ್ಯೂಚರ್ಗೂ ಕೂಡ ಹೆಲ್ಪ್ ಆಗುತ್ತೆ.
ಮತ್ತೋರ್ವ ವಿದ್ಯಾರ್ಥಿನಿ ಚೈತ್ರ, ಯೋಜನೆಯಿಂದ ಮಕ್ಕಳಿಗೆ ಹೆಚ್ಚಿನ ಅನುಕೂಲವಾಗಲಿದೆ, ಹಣ ಉಳಿತಾಯ ಮಾಡಲು ಹಾಗೂ ಭವಿಷ್ಯ ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬ ವಯಸ್ಸಾದ ಮೇಲೆ ಅದನ್ನು ನಮಗೆ ಸಿಗುತ್ತೆ. ನಾವು ನಮ್ಮ ತಂದೆ ತಾಯಿ ಮೇಲೆ ಡಿಪೆಂಡ್ ಆಗೋಕ್ಕಿಂತ ನಾವೇ ಸೇವಿಂಗ್ಸ್ ಮಾಡಿಬಿಟ್ಟು ನಾವೇ ಅದನ್ನು ಕಟ್ಬೋದು. ಅದರಿಂದಾಗಿ ಈ ಸರ್ಕಾರ, ಈಗ ಸರ್ಕಾರ ಒಂದು ಹೊಸ ಯೋಜನೆ ಬಿಟ್ಟಿದೆ. ಇದನ್ನು ನನ್ನ ಪೋಷಕರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ತಿಳಿಸಬೇಕು ಎಂದು ವಿನಂತಿಸಿಕೊಳ್ಳುತ್ತೇನೆ.
ಕೆನರಾ ಬ್ಯಾಂಕ್ನ ಸಹಾಯಕ ವ್ಯವಸ್ಥಾಪಕ ರಾಜಶೇಖರ್, ಯೋಜನೆಯಡಿ ವರ್ಷಕ್ಕೆ ಕನಿಷ್ಠ 1,000 ರೂಪಾಯಿಗಳನ್ನು ಹೂಡಿಕೆ ಮಾಡಬಹುದಾಗಿದೆ.
Nirmala Sitharaman, finance minister.
ಆನ್ಲೈನ್ ಕೇಂದ್ರೀಯ ಬ್ಯಾಂಕ್ಗಳು ಹಾಗೂ ಅಂಚೆ ಕಚೇರಿಗಳಲ್ಲಿ ಖಾತೆ ತೆರೆಯಬಹುದು. ಮಗುವಿನ ವಯಸ್ಸು 18 ವರ್ಷವಾಗುವವರೆಗೂ 3 ಬಾರಿ ಹಣ ಹಿಂಪಡೆಯಲು ಅವಕಾಶವಿರುತ್ತದೆ ಎಂದು ಮಾಹಿತಿ ನೀಡಿದರು.
ಮುಖ್ಯ ಉದ್ದೇಶ ಏನಂದರೆ, ಅಪ್ ಟು 18 ಇಯರ್ಸ್ ಅವರು ಕಂಟಿನ್ಯೂ ಮಾಡಬೇಕು. 18 ಇಯರ್ಸ್ ಅಂದರೆ ಮೇಲೆ ಅವರೇನು ವಿತ್ಡ್ರಾ ಮಾಡಬೇಕಂದ್ರೆ ಅವರು ವಿತ್ಡ್ರಾ ಮಾಡ್ಬೋದು, ಅದೇ ಅವಕಾಶ ಇದೆ. ಇದಕ್ಕೆ ಬ್ಯಾಂಕ್ಸು, ಪೋಸ್ಟಲ್ಲು, ಈ ಆನ್ಲೈನು ಎಲ್ಲ ಕಡೆ ಓಪನ್ ಮಾಡ್ಬೋದು.